zeekannada ದ ಕರ್ಣ ಧಾರಾವಾಹಿಯಲ್ಲಿ kiranraj, bhavyagowda, namrathagowda ನಟಿಸುತ್ತಿರುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ಟಿಆರ್ಪಿಯಲ್ಲಿ ಕರ್ಣ ಧಾರಾವಾಹಿ ಯಾವಾಗಲೂ ನಂಬರ್ ಒನ್ ಸ್ಥಾನವನ್ನ ಪಡೆದುಕೊಳ್ಳುತ್ತಾ ಬರುತ್ತಿದೆ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ಇವತ್ತೇನಾಗಬಹುದು, ನಾಳೆ ಏನಾಗಬಹುದು ಅನ್ನೋಂಥ ಕುತೂಹಲ ಹೆಚ್ಚಾಗುತ್ತಾ ಬರುತ್ತಿದೆ. ಇದೀಗ ನಿತ್ಯಗೆ ಕರ್ಣನ ಮೇಲೆ ಲವ್ ಆಗಿದೆ. ಹಾಗಾದ್ರೆ ನಿಧಿ ಗತಿ ಏನು? ಕರ್ಣ ಹಾಗೂ ನಿಧಿ ಒಂದಾಗೋದೇ ಇಲ್ವಾ ಅಂತ ವೀಕ್ಷಕರು ತಲೆಯಲ್ಲಿ ಹುಳ ಬಿಟ್ಕೊಂಡಿದ್ದಾರೆ. ಹೌದು, ನಿಧಿ ಮತ್ತು ಕರ್ಣ ತಮ್ಮ ಪ್ರೀತಿಯನ್ನ ಗುಟ್ಟಾಗಿಟ್ಟಿದ್ದಾರೆ. ಇದೇ ವೇಳೆ ಗರ್ಭಿಣಿ ನಿತ್ಯಾಳ ಮೇಲೆ ಕರ್ಣ ತೋರುತ್ತಿರುವ ಅತಿಯಾದ ಕಾಳಜಿಯಿಂದ ಆಕೆ ಅವನತ್ತ ಆಕರ್ಷಿತಳಾಗುತ್ತಿದ್ದಾಳೆ. ತನ್ನ ತಂಗಿಯ ಪ್ರೇಮದ ಅರಿವಿಲ್ಲದ ನಿತ್ಯ ಕರ್ಣನನ್ನು ಪ್ರೀತಿಸಲಾರಂಭಿಸಿದ್ದಾಳೆ. ನಿಧಿ ಮತ್ತು ಕರ್ಣ ಲವ್ ಮಾಡ್ತಿರೋ ವಿಷಯ ನಿತ್ಯಾಗೆ ಇನ್ನೂ ಗೊತ್ತಿಲ್ಲ. ಅದನ್ನು ಹೇಳುವುದು ಬೇಡ ಎಂದು ಸದ್ಯ ಅವರು ಕೂಡ ಗುಟ್ಟಾಗಿಯೇ ಇಟ್ಟಿದ್ದಾರೆ. ಆದರೆ ಇದೇ ಅವರಿಗೆ ಮುಳ್ಳಾಗುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಿವೆ. ಅಷ್ಟಕ್ಕೂ ತೇಜಸ್ ಅಂತೂ ಸದ್ಯದ ಸ್ಥಿತಿಯಲ್ಲಿ ನಿತ್ಯಾಳನ್ನು ಒಪ್ಪಿಕೊಳ್ಳುವ ಸಾಧ್ಯತೆಯೇ ಇಲ್ಲ. ಯಾಕಂದ್ರೆ ಅವನು ಕರ್ಣನದ್ದೇ ತಪ್ಪು, ನಿತ್ಯ ಹೊಟ್ಟೆಯಲ್ಲಿ ಇರುವ ಮಗು ಕೂಡ ಕರ್ಣನದ್ದೇ ಅಂದುಕೊಂಡಿದ್ದಾನೆ. ರಮೇಶ್ ಅವನಿಗೆ ಆ ರೀತಿಯಲ್ಲಿ ತಲೆ ತಿರುಗಿಸಿ ಇಟ್ಟಿದ್ದಾನೆ, ತಲೆಯಲ್ಲಿ ಹುಳ ಬಿಟ್ಟಿದ್ದಾನೆ. ಅದೇ ಇನ್ನೊಂದು ಕಡೆ ಗರ್ಭಿಣಿ ನಿತ್ಯಾಳ ಮೇಲೆ ಕರ್ಣ ಸಿಕ್ಕಾಪಟ್ಟೆ ಪ್ರೀತಿ ತೋರಿಸ್ತಿದ್ದಾನೆ. ಆಕೆಯನ್ನು ತನ್ನ ಆಸ್ಪತ್ರೆಯ ಬೋರ್ಡ್ ಆಫ್ ಡೈರೆಕ್ಟರ್ ಕೂಡ ಮಾಡಿದ್ದಾನೆ. ಪ್ರತಿ ಹೆಜ್ಜೆಯಲ್ಲೂ ಕರ್ಣ ತನ್ನ ಮೇಲೆ ತೋರಿಸ್ತಿರೋ ಪ್ರೀತಿಯಿಂದ ಹಾಗೂ ಅವನು ತನ್ನ ತಂಗಿಯನ್ನು ಲವ್ ಮಾಡ್ತಿರೋ ವಿಷಯ ಗೊತ್ತಿಲ್ಲದೆ ಇರುವುದರಿಂದ ನಿತ್ಯಾಗೆ ಕರ್ಣನ ಮೇಲೆ ಲವ್ ಆಗಿಬಿಡುತ್ತಾ ಎನ್ನುವಂತಹ ಆತಂಕದಲ್ಲಿ ಸೀರಿಯಲ್ ಪ್ರೇಮಿಗಳು ಇದ್ದಾರೆ. ಇದಾಗಲೇ ಕರ್ಣನ ಸಹಾಯವನ್ನು ಪದೇ ಪದೇ ನೆನಪಿಸಿಕೊಳ್ಳುವ ನಿತ್ಯ ಪ್ರತಿ ಬಾರಿಯೂ ಕರ್ಣನಿಗೆ ಧನ್ಯವಾದ ಹೇಳುತ್ತಲೇ ಇರ್ತಾಳೆ. ಆದ್ರೆ ಆತ ತನ್ನ ಮೇಲೆ ತೋರುವ ಪ್ರೀತಿಗೆ ಆಕೆ ಕರಗಿ ಹೋಗಿದ್ದಾಳೆ. ಈ ಪ್ರೀತಿ ಪ್ರೇಮದಲ್ಲಿ ಬದಲಾಗದಿದ್ದರೆ ಸಾಕು ಎನ್ನುವುದು ವೀಕ್ಷಕರ ಅಭಿಪ್ರಾಯ. ಒಂದು ವೇಳೆ ಹಾಗೇನಾದ್ರೂ ಆದ್ರೆ ನಿಧಿ ಕತೆ ಏನು ಎಂದು ವೀಕ್ಷಕರು ಪ್ರಶ್ನಿಸುತ್ತಿದ್ದಾರೆ. ನಿನ್ನ ಮೇಲೆ ಕೇರ್ ತಗೋ, ನಿನ್ನ ಯೋಚನೆಯನ್ನೇ ಮಾಡು, ನನ್ನ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಡ ಎಂದು ನಿತ್ಯ ನಿಧಿಗೆ ಹೇಳುತ್ತಿದ್ದಾಳೆ. ಆದರೆ ಆಕೆಗಿನ್ನು ತನ್ನ ತಂಗಿಯ ಲವ್ ಸ್ಟೋರಿ ಬಗ್ಗೆ ಗೊತ್ತೇ ಇಲ್ಲ. ಇನ್ನು ಕರ್ಣ ಸೀರಿಯಲ್ನಲ್ಲಿ ಕತೆ ರೋಚಕ ತಿರುವು ಪಡೆದಿದೆ. ತನ್ನ ವಿರೋಧಿಗಳಾದ ರಮೇಶ್ ಮತ್ತು ಅತ್ತೆಗೆ ಕರ್ಣ ಸರಿಯಾಗಿಯೇ ತಿರುಗೇಟು ನೀಡುತ್ತಿದ್ದಾನೆ. ತನ್ನ ಡೂಪ್ಲಿಕೇಟ್ ಪತ್ನಿಯಾದ ನಿತ್ಯಾಳನ್ನು ಆಸ್ಪತ್ರೆಯ ಬೋರ್ಡ್ ಆಫ್ ಡೈರೆಕ್ಟರ್ ಆಗಿ ನೇಮಿಸಿ ತನ್ನ ಅಧಿಕಾರವನ್ನು ಚಲಾಯಿಸಿ ಅತ್ತೆಗೆ ಶಾಕ್ ನೀಡಿದ್ದಾನೆ. karnaserial ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ಳುತ್ತಿದೆ. ವಿಲನ್ಗಳ ಉಲ್ಟಾ ದಿನಗಳು ಬಂದೇ ಬಿಟ್ಟಿವೆ. ತೀರಾ ಒಳ್ಳೆಯವನಾದ್ರೆ ಈ ಸಮಾಜದಲ್ಲಿ ಬೆಲೆ ಇಲ್ಲ, ಯಾವಾಗ ಕೆಟ್ಟವನಾಗಬೇಕೋ ಆಗ ಆಗಲೇಬೇಕು ಎನ್ನುವ ಸಂದೇಶವನ್ನ ಹೊತ್ತು ತಂದಿದ್ದಾನೆ ಕರ್ಣ. ಇದೀಗ ನಿತ್ಯಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದಿರೋ ಕರ್ಣ ಅತ್ತೆಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾನೆ. ನಿತ್ಯ ಬಂದಾಗ ಆಕೆಯನ್ನು ಒಳ್ಳೆಯವಳಂತೆ ವಿಚಾರಿಸಿಕೊಂಡಿದ್ದಾಳೆ ಅತ್ತೆ. ಕರ್ಣ ಹೇಳಿದ ಸತ್ಯ ಕೇಳಿ ತಲೆ ತಿರುಗಿಬಿಟ್ಟಿದೆ. ನಿತ್ಯ ಇನ್ನು ಮುಂದೆ ಆಸ್ಪತ್ರೆಯ ಬೋರ್ಡ್ ಆಫ್ ಡೈರೆಕ್ಟರ್ಗಳಲ್ಲಿ ಒಬ್ಬರು ಎಂದಿದ್ದಾರೆ. ಇದನ್ನು ಕೇಳಿ ನಿತ್ಯಗೂ ಶಾಕ್ ಆಗಿದೆ. ಇನ್ನು ಅತ್ತೆ ಅಲ್ಲೋಲ ಕಲ್ಲೋಲ ಆಗಿದ್ದಾಳೆ. ಇದೇನಿದು, ನಿತ್ಯಗೆ ಯಾವ ಕ್ವಾಲಿಫಿಕೇಶನ್ ಇದೆ? ಮೀಟಿಂಗ್ ನಲ್ಲಿ ಈ ವಿಷಯ ಪ್ರಸ್ತಾಪ ಮಾಡದೆ ಏಕಾಏಕಿ ನೀನೊಬ್ಬನೇ ಹೇಗೆ ನಿರ್ಧಾರ ತೆಗೆದುಕೊಂಡೆ ಎಂದು ಪ್ರಶ್ನಿಸಿದ್ದಾಳೆ ಅತ್ತೆ. ಆಗ ಕರ್ಣ ಇನ್ನೊಂದು ಏನು ಮಾತನಾಡದೆ ನಿತ್ಯಾಳ ಸರ್ಟಿಫಿಕೇಟ್ ಅತ್ತೆಯ ಕೈಯಲ್ಲಿ ಇಟ್ಟು ನಿತ್ಯಾಗೆ ಎಲ್ಲಾ ಕ್ವಾಲಿಫಿಕೇಶನ್ ಇದೆ ಎಂದು ತೋರಿಸಿದ್ದಾನೆ. ನಂತರ ಕುರ್ಚಿಯ ಮೇಲೆ ನಿತ್ಯಾಳನ್ನ ಕೂರಿಸಿ ಬೋರ್ಡ್ ಆಫ್ ಡೈರೆಕ್ಟರ್ ಪತ್ರಕ್ಕೆ ಸಹಿ ಹಾಕಿದ್ದಾನೆ. ಈ ಆಸ್ಪತ್ರೆಯ ಮಾಲೀಕನಾಗಿ ಯಾರನ್ನು ಅಪಾಯಿಂಟ್ಮೆಂಟ್ ಮಾಡಿಕೊಳ್ಳಬೇಕು ಎನ್ನುವುದು ನನಗೆ ಗೊತ್ತಿದೆ, ಆ ಅಧಿಕಾರ ನನಗೆ ಇದೆ ಎಂದು ತಿರುಗೇಟು ನೀಡಿದ್ದಾನೆ. ಒಟ್ಟಿನಲ್ಲಿ ವೀಕ್ಷಕರಂತೂ ಫುಲ್ ಖುಷ್ ಆಗಿದ್ದಾರೆ. ಈ ಕೆಲಸ ಮೊದಲೇ ಆಗಬೇಕಿತ್ತು ಎನ್ನುತ್ತಿದ್ದಾರೆ ವೀಕ್ಷಕರು. ಕರ್ಣ ಧಾರಾವಾಹಿಯ kiranraj ಅವರಿಗೆ ಲೇಡೀಸ್ ಫ್ಯಾನ್ಸ್ ತುಂಬಾನೇ ಇದ್ದಾರೆ. ಇದೀಗ ಸಂದರ್ಶನವೊಂದರಲ್ಲಿ ಈ ಕುರಿತಂತೆ ಮಾತನಾಡಿದ್ದಾರೆ. ಇತ್ತೀಚೆಗೆ kiranraj ಅವರು ಅಭಿಮಾನಿಗಳ ಬಳಿ ಒಂದು ಹೆಲ್ಪ್ ಅನ್ನ ಕೇಳಿ ಸುದ್ದಿಯಾಗಿದ್ದರು. ಹೌದು, ಎಲ್ಲಿಗೋ ಹೋದಾಗ ಈ ನಟನಿಗೆ ಅಭಿಮಾನಿಯೊಬ್ಬರು ಸಿಕ್ಕಿದ್ದಾರೆ. ಅವರಿಗೆ ತಮ್ಮ ಪ್ರೀತಿಯ ನಟನ ಜೊತೆಯೊಂದು ಸೆಲ್ಫಿ ತೆಗೆದುಕೊಳ್ಳುವ ಆಸೆಯಾಗಿದೆ. ಆದರೆ ಅವರು ಮೊಬೈಲ್ ಬಿಟ್ಟು ಬಂದಿದ್ದರು. ತಮ್ಮ ಮೊಬೈಲ್ನಲ್ಲಿ ಸೆಲ್ಫಿಯೊಂದನ್ನ ತೆಗೆದುಕೊಂಡ kiranraj ಅವರು ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಶೇರ್ ಮಾಡಿಕೊಂಡಿದ್ದರು. ಈ ಮಹಿಳೆಗಿದ್ದ ಆಸೆಯ ವಿಷಯವನ್ನು ಹಂಚಿಕೊಂಡಿದ್ದಾರೆ. ಯಾರಾದ್ರೂ ಫಾಲೋವರ್ಸ್ ನಲ್ಲಿ ಈ ಮಹಿಳೆ ಗೊತ್ತಿದ್ದರೆ ಅವರೊಟ್ಟಿಗೆ ಈ ಫೋಟೋ ಶೇರ್ ಮಾಡಿಕೊಳ್ಳಿ ಎಂದು ಮನವಿ ಮಾಡಿಕೊಂಡಿದ್ದರು. ಈ ಪೋಸ್ಟ್ ಅಭಿಮಾನಿಗಳ ಹೃದಯ ಗೆದ್ದಿತ್ತು. ಮೊದಲೇ ಹೇಳಿದಂತೆ ಕಿರಣ್ ರಾಜ್ಗೆ ಸಿಕ್ಕಾಪಟ್ಟೆ ಹುಡುಗಿಯರು ಫ್ಯಾನ್ಸ್ ಇದ್ದಾರೆ. ಇದೀಗ ಸಂದರ್ಶನವೊಂದರಲ್ಲಿ kiranraj ಅವರಿಗೆ ನೀವು ರಿಲೇಶನ್ಶಿಪ್ ಹೇಗೆ ಹ್ಯಾಂಡಲ್ ಮಾಡ್ತೀರಾ, ನೀವೇ ಬೇಕು ಎಂದು ಬಿದ್ದು ಬಿದ್ದು ಪ್ರಪೋಸ್ ಮಾಡೋರಿಗೆ ಏನ್ ರಿಪ್ಲೈ ಮಾಡ್ತೀರಾ ಎಂದು ಕೇಳಿದ್ದಾರೆ. ಅದಕ್ಕೆ kiranraj ಅವರು ಅದರಲ್ಲಿ ಹ್ಯಾಂಡಲ್ ಮಾಡುವಂತದ್ದು ಏನೂ ಇಲ್ಲ, ರೆಸ್ಪಾನ್ಸ್ ಮಾಡದೇ ಇದ್ರೆ ಮುಗೀತು. ಕೆಲವು ಮೆಸೇಜ್ ಪಾಪ್ ಅಪ್ ಆಗೋದನ್ನ ನೋಡ್ತೀವಿ, ಸ್ಮೈಲ್ ಮಾಡ್ತೀನಿ, ಸುಮ್ಮನಾಗುತ್ತೇನೆ ಎಂದು ಹೇಳಿದ್ದಾರೆ. ಇನ್ನು kiranraj ಅವರ ಬದುಕಿನಲ್ಲಿ ಕ್ರೇಜಿಯಾಗಿ ಬಂದ ಲವ್ ಪ್ರಪೋಸ್ ಯಾವುದು, ಅದಕ್ಕೆ ಹೇಗೆ ರಿಪ್ಲೈ ಮಾಡಿದ್ರಿ ಎನ್ನುವ ಪ್ರಶ್ನೆಗೂ karnaserial ಹೀರೋ ಮನಬಿಚ್ಚಿ ಉತ್ತರ ನೀಡಿದ್ದಾರೆ. ತುಂಬಾ ಕ್ರೇಜಿ ಅಂದ್ರೆ ಮದುವೆ ಮಂಟಪದಲ್ಲಿ ಮದುವೆಗೆ ಅರ್ಧ ಗಂಟೆ ಬಾಕಿ ಇರುವಾಗ ಮೆಸೇಜ್ ಮಾಡಿದ್ರು. ನಾನು ತುಂಬಾ ಹೆವಿ ಹಾರ್ಟ್ ನಿಂದ ಮದುವೆ ಆಗ್ತಾ ಇದ್ದೇನೆ, ಆದ್ರೆ ನೀವು ನನ್ನ ಲವ್ ಫಾರ್ ಎವರ್ ಎಂದು ಮೆಸೇಜ್ ಮಾಡಿದ್ರು. ಅದಕ್ಕೆ ನಾನು ರಿಪ್ಲೈ ಮಾಡಲು ಹೋಗಲಿಲ್ಲ ಎಂದು kiranraj ಹೇಳಿಕೊಂಡಿದ್ದಾರೆ.